ನಮಸ್ಕಾರ ಸರ್.
ಹ್ಮ್ ಏನು ವಿಷಯ ಬಂದಿದ್ದು?
ಹೊಲದಲ್ಲಿ ಬಿತ್ತನೆ ಸಮಯ ಮುಗ್ದೋಗ್ತಾ ಇದೆ. ಸ್ವಲ್ಪ ನೀರ್ ಬಿಟ್ರೆ ರೈತರು ಬಿತ್ತನೆ ಕೆಲಸನ ಶುರು ಮಾಡ್ಕೋತಾರೆ.
ಡ್ಯಾಮ್ನಲ್ಲಿ ನೀರು ತುಂಬ ಕಡಿಮೆ ಇದೆ. ಬೆಳೆಗಳಿಗೆಲ್ಲ ನೀರು ಬಿಡೋಕ್ಕಾಗಲ್ಲ.
ರೀ ಸ್ವಾಮಿ, ಪ್ರೈವೇಟ್ ಫ್ಯಾಕ್ಟರಿಗಳಿಗೆ ನೀರ್ನ ಮಾರ್ಕೋತಾ ಇದ್ದೀರಾ, ಸಾಕಷ್ಟು ನೀರ್ನ ಹೊಳಗ್ ಬಿಟ್ಟು ಪೋಲ್ ಮಾಡ್ತಾ ಇದ್ದೀರಾ. ನಮಗೆ ನೀರಿನ ಬಗ್ಗೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ, ಜನರಿಗೆ ತಪ್ಪು ಮಾಹಿತಿ ಕೊಡೋಕ್ ಹೋಗ್ಬೇಡಿ. ಹಿಂದಿನ ವರ್ಷ ನಲವತ್ತು ಟಿ ಎಂ ಸಿ ನೀರು ಬೇಸಿಗೆ ಬೆಳೆ ಇದ್ದಾಗ ನೀರ್ ಕೊಟ್ರಿ, ಇವಾಗ ಅರವತ್ತು ಟಿ ಎಂ ಸಿ ನೀರು ಡ್ಯಾಮಲ್ಲಿದ್ರೂ ಕೂಡ ಮತ್ತ್ಯಾಕ್ ಸರ್ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇಲ್ಲ?
ಯಾವಾಗ ಕಳಿಸ್ಬೇಕು, ಯಾವಾಗ ಬಿಡಬೇಕು ಅನ್ನೋದನ್ನ ನಿಮ್ಗಿನ್ನ ನಂಗೆ ಚೆನ್ನಾಗಿ ಗೊತ್ತು. ಅದು ನಿಮ್ಮಿಂದ ಕಲಿಬೇಕಾಗಿಲ್ಲ.
ಅಂದ್ರೆ ನೀರ್ ಬಿಡೋಕ್ಕಾಗಲ್ಲ ಅಂತೀರಾ?
ಏನು ರೋಪ್ ಆಗ್ತಿದ್ದೀರಾ? ಯಾರಂತ ತಿಳಿದು ಮಾತಾಡ್ತಿದ್ದೀರಾ? I am D C. ನೋಡಿ, ಹೆಚ್ ಕೆ ಮಾತಾಡೋಕೆ ನಂಗೆ ಸಮಯ ಇಲ್ಲ, ಪ್ಲೀಸ್ ಹೊರಡಿ.
ಹ್ಮ್ ನೀವ್ ಯಾರು ಅಂತ ತಿಳ್ಕೊಂಡೆ ಇಷ್ಟೊತ್ತು ಮರ್ಯಾದೆಯಿಂದ ಮಾತಾಡಿದ್ದು. ಬಟ್ ನಾನ್ಯಾರು ಅಂತ ನಿಮಗೆ ಗೊತ್ತಿಲ್ಲ. ಪ್ರಮೋಷನ್ಗೋಸ್ಕರ ನಿಮ್ಮಂತವರು ರಾಜಕಾರಣಿಗಳಿಗೆ ತಲೆ ಹಿಡಿಯೋ ಬ್ರೋಕರ್ ಅಂತೂ ಅಲ್ಲ. ಲಂಚ ಕೊಟ್ಟು ನೌಕರಿ ಪಡೆದು ಟೇಬಲ್ ಕೆಳಗಡೆ ಕೈ ಚಾಚೋ ಭಿಕ್ಷುಕನೂ ಅಲ್ಲ. ಓಟ್ ಹಾಕಿರೋ ರಾಜಕಾರಣಿಗಳನ್ನ, ನಿನ್ನಂತ ಲಂಚಕೋರ ಅಧಿಕಾರಿಗಳನ್ನ ಕೆಲ್ಸಕ್ಕೆ ಇಟ್ಕೊಂಡಿರೋ ಪ್ರಜೆ, ಕಾಮನ್ ಮ್ಯಾನ್, ಈ ದೇಶದ ಪ್ರಜೆ.
ಕಾಮನ್ ಮ್ಯಾನ್ ಆಗಿ ಈ ಡಿ ಸಿನ ಎದುರಾಕೊಂತೀಯಾ?
ಲಂಚದ ಆಸೆಗೆ ಬಿಸಿಮಂಚ ಹಾಸಿ ಬಂದಿರತಕ್ಕಂಥ ನಿನ್ನಂಥ ಅಧಿಕಾರಿಗಳು ಉಳಿಯಲ್ಲ.
ಓ, ಬಿಯರ್ ಫ್ಯಾಕ್ಟ್ರಿ ಕ್ಲೋಸ್ ಮಾಡಿಸಿದ್ ನೀವೇ ಅಲ್ವಾ? ಇವ್ರು ಪಕ್ಕಕ್ಕಿದ್ದಾರೆ ಅಂತ ಹೇಳಿ ತುಂಬಾನೇ ಬಿಲ್ಡಪ್ ಕೊಡ್ತಾ ಇದ್ದೀರಾ. ಇವ್ರೇನು ಹುಲಿನ ದೊಡ್ಡ ಸಿಂಹನ?
ಹುಲಿ ಸಿಂಹ ಚಿರತೆ ಅಂತ ಬಿಲ್ಡಪ್ ಕೊಡೋ ಜಾಯಮಾನ ನಂದಲ್ಲ. ಯಾಕೆಂದ್ರೆ ಮನುಷ್ಯನಾಗ್ ಹುಟ್ಟಿದ್ದೀನಿ, ಮನುಷ್ಯತ್ವದಿಂದ ಬದುಕ್ತಾ ಇದ್ದೀನಿ. ನನಗ್ ಗೊತ್ತಿರೋದು ಎರಡೇ ಎರಡು, ಮನುಷ್ಯತ್ವಕ್ಕೆ ತಲೆ ಬಾಗ್ತೀನಿ, ಮನುಷ್ಯತ್ವ ತೋರಿದ್ರೆ ತಲೆನೇ ತೆಗಿತೀನಿ. ಈ ಜನರಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ. I am not for myself, I am for the people, for the people.
ಹ್ಮ್ ಸರ್ಕಾರಿ ಆಫೀಸ್ ಅಂದ್ರೆ ತಮ್ಮ ಮನೆ ಬೀಗ್ರ ಮನೆ ಅನ್ಕೊಂಡ್ ಬರ್ತಾರೆ. ಸರ್ಕಾರ ಬೆಳೆಸೋದಂದ್ರೆ ತಮ್ಮ ವಂಶ ಬೆಳೆಸಿದಷ್ಟು ಸುಲಭ ಅಲ್ಲ.
ಸಿಂಧನೂರಿನಲ್ಲಿ ಸಿಂಧೂರ ತಿಲಕವನ್ನಿಟ್ಟು, ಲಿಂಗಸಗೂರಿನಲ್ಲಿ ಲಿಂಗವನ್ನ ಪೂಜೆ ಮಾಡಿ, ದೇವದುರ್ಗದಲ್ಲಿ ದೇವರನ್ನ ಸ್ಮರಿಸಿ, ಮಾನ್ವಿಯಲ್ಲಿ ಮಾನವೀಯತೆಯಿಂದ ಮೆರೆದು, ರಾಯಚೂರಿನಲ್ಲಿ ರಾಯಭಾರ ಮಾಡಿದ ವಂಶ ಕಣೋ ವಂಶ ಕಣೋ ನಮ್ದು.